ಈ ಬೆಳೆಗಳು ವೈಜ್ಞಾನಿಕ ಪ್ರಕೃತಿ ವಿಕೋಪದಿಂದ ಹಾಳಾದ್ರ ಅವು ಕೊಡಕ್ ಒಂದು ಮಾನದಂಡ ಮಾಡ್ಯಾರ ಅಂತ ಇವ್ರು. ಯಾರೋ ಬ್ರಿಟಿಷರ ಕಾಲದಾಗ ಮಾಡಿದ್ವು ಅವು ಮಾನದಂಡ ಮಾಡಿದ್ದು. ಯಾವ್ದಾರ ಒಂದು ಬರಗಾಲ ಅಂತ ಘೋಷಣೆ ಮಾಡ್ಬೇಕಂದ್ರ ಆಗ ಡ್ಯಾಮ್ಗಳ ನೀರ್ ಇರ್ತತಲ್ಲ, ಅದೇನೋ ಲಾಸ್ಟ್ ಗರಿಷ್ಠ ಮಟ್ಟ ಮುಟ್ಟಿರ್ತೈತಿ ಮಳೆಗಾಲ ಮುಗಿಯೋದ್ರಾಗ, ಅದಕ್ಕಿಂತ ಕೆಳಗಡೆ ಇರ್ಬೇಕಂತ. ಆ ಡ್ಯಾಮಿನ್ಕಿಂತ ಬರಗಾಲ ಅಂತ ಘೋಷಣೆ ಮಾಡ್ಬೇಕಾರ ಕಳೆದ ವರ್ಷ ಏನ್ ನೀರಿನ ಮಟ್ಟ ಇತ್ತು ಡ್ಯಾಮಿಂದು, ಅದಕ್ಕಿಂತ ತಳಗ ಬಂದ್ರೆ ಮಾತ್ರ ಬರಗಾಲ ಅಂತ ಘೋಷಣೆ ಮಾಡಕ್ ಇವ್ರಿಗೆ ಒಂದ್ ದಾರಿ ಸಿಗ್ತದಂತ. ಇಲ್ಲದ್ರೆ ಇಲ್ಲಿ ಘೋಷಣೆ ಮಾಡಲ್ಲ ಅಂತ. ಹಿಂಗಾಗಿ ಕೇಂದ್ರ ಸರ್ಕಾರದವ್ರ ನೋಡಕ್ ಬರಂಗಿಲ್ಲ. ಈಗ ಪ್ರಕೃತಿ ವಿಕೋಪ ಕಾಳಗೈತಿ, ನಮ್ಮ ಮಳೆ ಬಿತ್ತು ಜಿಟಿ ಜಿಟಿ ಹತ್ತಿ ಪೀಕ್ ಒಣಗಿ ಹೋಗ್ಯಾವ ಅಂದ್ರ ಅವ್ರು ಬರೋದಿಲ್ಲ. ಯಾಕಂದ್ರ ಕಳೆದ ವರ್ಷಕ್ಕಿಂತ ಮಳೆ ಕಡಿಮೆ ಆಗೈತಿ ಅಂತ ಹೇಳ್ತಾರ. ಮಳೆ ಮಾಪನಗಳದಾವು. ವಾಡಿಕೆಗಿಂತ ಹೆಚ್ಚಿಗೆ ಆಗಿರೋದು ಹಾವೇರಿ ಜಿಲ್ಲೆಯಲ್ಲಿ ಬ್ಯಾಡಗಿ ತಾಲೂಕಿನಾಗ ಒಂದ್ ಸ್ವಲ್ಪ ಹೆಚ್ಚಿಗೆ ಆಗೈತಿ. ಉಳ್ಕಿ ಎಲ್ಲಾ ಜಿಲ್ಲೆಗಳು ಕಡಿಮೆನ ಅದಾವು ಕಳೆದ ವರ್ಷಕ್ಕಿಂತ ಮಳೆ ಪ್ರಮಾಣವನ್ನು ನೋಡಿದ್ರ. ಆದ್ರೆ ಇಲ್ಲಿ ಸತತ ಮಳೆ ಹತ್ತಿ ಪೀಕ್ ಹಾಳಾಗ್ಯಾವ ಅನ್ನೋದು ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕ? ಹರಗ ಕೊಟ್ಟಿಲ್ಲ, ಎಡೆ ಒಡೆ ಕೊಟ್ಟಿಲ್ಲ, ಕಳೆ ತೆಗಿಯಕ್ ಕೊಟ್ಟಿಲ್ಲ, ಮೂರ್ ತಿಂಗಳು ಬಿಟ್ಟು ಬಿಡ್ದಂಗ್ ಮಳೆ ಹಿಡ್ದತ್ತಪ್ಪ, ಪೀಕ್ ಎಷ್ಟೊತ್ನಾಗ ಹೇಳ್ತಾವ? ಇದ್ರ ಜ್ಞಾನ ಅವ್ರಿಗೆ ಬೇಕಾ ಬೇಡ? ಇದಕ್ಕೇನಂತಾರ ಅಂದ್ರ ಬಿತ್ತಿದ ಬೆಳೆ ಬರ್ಲಿಲ್ಲ ಅಂದ್ರ ಹಸಿ ಬರಗಾಲ ಅಂತಾರ ಅದಕ್ಕ. ಈಗ ನಮಗೆ ಬರಗಾಲ ಬೆಳೆ ಮಳೆ ಬೆಳೆ ಬಿತ್ತು ಬಿತ್ತಿ ಬೀಜ ಬೆಳೆದ್ರು ಬೆಳೆ ಬರ್ಲಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ ಅಂದ್ರೆ ಅತಿ ಮಳೆಯಾಗಿ ಅತಿವೃಷ್ಟಿಯಿಂದ ಹಸಿ ಬರಗಾಲವನ್ನು ನಾವು ಅನುಭವಿಸ್ತಾ ಇದ್ದೇವೆ. ಆದ್ರೆ ಅವ್ರ ಕಾನೂನಾಗ ಇಲ್ಲ ಆ ತರ ಕೊಡಕ. ಹಿಂಗಾಗಿ ರೈತರಿಗೆ ಅನ್ಯಾಯ ಆಗ್ತಾ ಐತಿ. ಕೆಲವೊಂದು ಕಾನೂನುಗಳನ್ನ ತಿದ್ದುಪಡಿ ಮಾಡ್ರಿ. ನಮ್ಮ ಕಾನೂನುಗಳನ್ನ ನೀವು ಮಾಡಿರೋ ರೈತರಿಗೆ ಪೂರಕವಾಗಿಲ್ಲ, ಮಾರಕವಾಗಿದಾವು ಅಂತಂದು ಇದ ನಮ್ಮ ಈ ರೈತರ ಹೋರಾಟ. ಇವನ್ನ ಅವ್ರಿಗೆ ತಿಳಿ ಸರಿಯಾಗಿ ತಿಳಿಸಿ ಹೇಳಿ ಅವರಿಗೆ ಕಿವಿ ಹಿಂಡಿ ಮಾರ್ಗದರ್ಶನ ಕೊಟ್ಟು ನಾವು ಹೋರಾಟ ಮಾಡೋದು ಎತ್ತರ ಯಾರ ಸಲುವಾಗಿ ಅಂದ್ರೆ ಎಲ್ಲಾ ರೈತರ ಕುಲದ ಒಂದು ಏಳಿಗೆಗಾಗಿ ಮಾಡಕತ್ತೇವಿ. ಇವು ಎಲ್ಲರೂ ಬದುಕು ಬಾಳೆವು ಇರ್ತಾವು. ಎಲ್ಲರೂ ತಮ್ಮ ತಮ್ಮ ಬದುಕು ಬಾಳೆದಾಗ ಇದ್ದು ಬಿಟ್ರೆ ಕೇಳೋರ್ ಯಾರು, ಹೇಳೋರ್ ಯಾರ? ಏ ಅವ್ರು ಹೋಕಾರ ಬಿಡ್ಲಿ ಅವ್ರು ಮಾಡ್ಕೊಂತಾರ, ಇವ್ರು ಹೋಕಾರ ಬಿಡ್ಲಿ ಇವ್ರು ಮಾಡ್ಕೊಂತಾರ, ನಾನೇನ್ ದೊಡ್ಡ ಕಂತದಲ್ಲ, ನಾನೇನ್ ಸಣ್ಣ ಕಂತದವ ಅಂದ್ರ ಬೆಕ್ಕಿಗೆ ಬೆಕ್ಕಿನ ಕೊಳ್ಳಿ ಗಂಟಿ ಕಟ್ಟೋರ್ ಯಾರಪ್ಪ? ಇವರು ನಾವ ರೈತರು ಕೈಲಾದಷ್ಟು ಸೇವೆಯನ್ನು ಮಾಡ್ಬೇಕು. ಮನುಷ್ಯನಾಗಿ ಹುಟ್ಟಿ ಬಂದ್ಮ್ಯಾಕ ಈ ದಾನಗಳು ಅಂತ ಇರ್ತಾವು. ಅನ್ನದಾನ, ವಿದ್ಯಾದಾನ, ರಕ್ತದಾನ ಇವೆಲ್ಲ ಬಹಳ ಶ್ರೇಷ್ಠವಾದವು.
ವಚನ ಪುರಾಣ ಹೇಳಕ್ಕೆ.
ಅದ್ರಂಗನ ರೈತರ ಕುಲಕ್ಕೊಂದು ಹೇಗೆ ಏನಾದ್ರೂ ಒಂದು ನಾವು ಸೇವೆ ಮಾಡ್ಬೇಕು ಅಂದ್ರೆ ಇದು ಒಳ್ಳೆ ಒಂದು ಅತ್ಯುತ್ತಮವಾದ ಸೇವೆ ಅಂತ ಅಂದು ನಾನು ಹೇಳ್ತಾ ಇದ್ದೇನೆ. ಇದು ಒಂದು ರೈತರ ಸಲುವಾಗಿನ ನಾವು ತ್ಯಾಗ ಮಾಡೋದು, ನಮ್ಮ ಬದುಕು ಬಾಳೆ ಬಿಟ್ಟು ಅನ್ಯಾಯಕ್ಕೆ ರೈತರು ಒಳಗಾದ್ರು ಅಂದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಪಡ್ತಾವಲ್ಲ, ಇದು ಬಹಳ ಒಂದು ಒಳ್ಳೆಯ ಒಂದು ಪ್ರವೃತ್ತಿ, ಒಳ್ಳೆಯ ಬೆಳವಣಿಗೆ ಅಂತ ತಿಳ್ಕೊಂಡು ರೈತರು ಏನೇ ಒಂದು ನಾವು ರೈತರ ಸಲುವಾಗಿ ನಮ್ಮ ವೈಯಕ್ತಿಕ ಯಾವುದೇ ಒಂದು ಹಿತಾಸಕ್ತಿ ಸಲುವಾಗಿ ನಾವು ಬರೋದಿಲ್ಲ ಇಲ್ಲಿಗೆ.
ರೈತ ಕುಲಕ್ಕೆ ಏನಾದ್ರೂ ಅನ್ಯಾಯ ಆತು ಅಂದ್ರ ಅದ್ರ ವಿರುದ್ಧ, ಆ ಅನ್ಯಾಯದ ವಿರುದ್ಧ ಸೆಟದೆದ್ದು, ಮಗನ ನೀ ಮಾಡೋ ಸರಿ ಅಲ್ಲ, ಈ ದಾರ್ಯಾಗ ಹೋಗ್ಬೇಕು, ಇದು ತಪ್ಪು ಒಪ್ಪು ಅನ್ನೋದು ವಿಚಾರ ಮಾಡು, ನಮಗಂತೂ ಹಿಂಗ್ ತಿಳಿತೈತಿ ಅಂತಂದು ಅವ್ರು ಮಾಡಿದ ತಪ್ಪನ್ನ ಎತ್ತಿ ತೋರಿಸಿ ರೈತರಿಗೆ ನ್ಯಾಯ ಕೊಡ್ಸಕ್ಕಾಗಿನ ನಾವ್ ಇಲ್ಲಿ ಬರ್ತವ ವಿನಃ ವೈಯಕ್ತಿಕ ನಮಗ್ ಯಾವಾರ ಕೆಲಸ ಮಾಡ್ಕೊಳಕ ಅಥವಾ ನಮ್ಗೆ ಯಾವರ ಹೇಳ್ಕೊಂಡ್ ಕೇಳ್ಕೊಂಡ್ ಇಲ್ಲಿ ಏನಾರ ಕಾಂಟ್ರಾಕ್ಟ್ ಮಾಡ್ಕೊಳಕ ಲಾಭ ಒಯ್ಯಕ್ ನಮ್ಗೇನು ಬಂದಿಲ್ಲ. ಯಾಕೆಂದ್ರೆ ನಮ್ಮ ನಮ್ಮ ಬದುಕುಗಳು ನಮಗನ ಬಾಳ ಅದಾವು. ಆದ್ರೂ ಅದ್ರಲ್ಲೇನ ಬಿಡುವು ಮಾಡ್ಕೊಂಡು ಏನೋ ಶಕ್ತಿ ಇದ್ದವ ಎತ್ತು ಓಡಾಡಕ್ ಸಾಧ್ಯತೆ ಐತಿ, ಶಕ್ತಿ ಇಲ್ದವ ಏನ್ ಓಡಾಡಕ್ ಸಾಧ್ಯತೆ ಐತಿ? ಹಂಗ ದೇವರು ನಿಮ್ಗೆಲ್ಲರಿಗೂ ಶಕ್ತಿ ಕೊಟ್ಟಾಗ ರೈತ ಸಂಘದ ಒಂದು ರೈತ ಕುಲದ ಉದ್ಧಾರಕ್ಕಾಗಿ ತಾವು ಶಕ್ತಿ ಮೀರಿ ಶ್ರಮವಹಿಸಿ ಇದಕ್ಕೆ ಭಾಗವಹಿಸಿ ಮುಂದಿನ ಏನೇ ಕರೆಗಳು ಕ- ಕರೆ ಕೊಟ್ಟಾಗ ರೈತ ಸಂಘ ರೈತರ ಪರವಾಗಿ ಅದು ಧ್ವನಿ ಎತ್ತಾಕ ತಾವೆಲ್ಲರೂ ಒಬ್ರಿಗೆ ಒಬ್ರಿಗೆ ಹೇಳ್ಕೊಂಡು ಜನ ಕರ್ಕೊಂಡ್ ಬಂದು ಅದನ್ನ ಯಶಸ್ವಿಗೊಳಿಸ್ಬೇಕು ಅಂತ ಅಂದು ನಾನು ಎಲ್ಲಾ ರೈತರಲ್ಲಿ ವಿನವಿ ವಿನಂತಿಯನ್ನ ಮಾಡ್ಕೊಂಡು.